ಒಂದೂರಲ್ಲಿ ಒಂದು ಹೊಳೆ ಇತ್ತಂತೆ. ಆ ಹೊಳೆಯಲ್ಲಿ ಸ್ವಲ್ಪ ಜನ ಸ್ನಾನ ಮಾಡಲು ಬರ್ತಿದ್ರಂತ. ಆ ಆದ್ರೆ ಅಲ್ಲಿ ಒಂದು ಜಗ್ಗು ಅನ್ನೋ ಒಂದು ಮೊಸಳೆ ಇತ್ತಂತ. ಆ ಆ ಮೊಸಳೆ ಇಲ್ಲೇ ಎಲ್ಲ ಓಡಾಡ್ತಿರ್ತಂತ. ಆಮೇಲೆ ಅದ್ರ ಜೊತೆಗೆ ಐದು ಜನ ನೀರ್ನಾಯಿ ಫ್ರೆಂಡ್ಸ್ ಇದ್ರಂತ. ಆ ಏಯ್, ಇವತ್ತು ಯಾರು ಬರ್ತಿಲ್ಲಲ್ಲ ಅಂದು ನಮ್ಮನ್ನ ಅಟ್ಯಾಕ್ ಮಾಡಕ್ಕೆ ಬಂದ್ರಂತ. ನಮ್ಮನ್ನ, ನಮ್ಮ ಅಮ್ಮನ್ನ, ನಮ್ಮ ಅಕ್ಕನ್ನ ಅಟ್ಯಾಕ್ ಮಾಡಕ್ಕೆ ಬಂದ್ರಂತ. ನಾನು ಹಂಗೆ ಸಾಯಿ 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 ಆ ಬ್ರಿಡ್ಜ್ ಮ್ಯಾಗ ಹೊಸ್ತೆ ನೋಡ್ರಿ. ಆ ಬ್ರಿಡ್ಜ್ ಮ್ಯಾಗ ಒಂದು ಐದು ಅದಾವ ನೋಡ್ರಿ. ಆ ಬ್ರಿಡ್ಜ್ ಮ್ಯಾಗ ಒಂದು ಇಪ್ಪತ್ತು ಅದಾವ. ಧನ್ಯವಾದಗಳು.
ಸರ್ಕಾರಿ ಶಾಲೆ ನಡೆಸುವ ಪ್ರತಿಭಾ ಕಾರಂಜಿ ಎಂಬ ಕಾರ್ಯಕ್ರಮದಲ್ಲಿ ಅರಳಬೇಕಾದ ಪ್ರತಿಭೆ ಇದೀಗ ತನ್ನ ಹುಟ್ಟೂರಿನ ಹೊಳೆದಂಡೆಯಲ್ಲಿ ನಡೆದಾಡುವಾಗ, ತನ್ನ ತಾಯಿಯ ಜೊತೆ ಹೊಳೆದಂಡೆಯಲ್ಲಿ ನಡೆಯುವಾಗ ತನ್ನ ಪ್ರತಿಭೆಯನ್ನು ಅರಳಿದೆ. ಬಾಲಕ ಹರಿಹರ ತಾಲೂಕಿನ ಹಲಸಬಾಳು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿ ಪ್ರಥಮ್ ಎಂಬ ವಿದ್ಯಾರ್ಥಿ ತನ್ನ ಸ್ಫುಟವಾದ ಮಾತಿನ ಮೂಲಕ ಮೊಸಳೆ ಕತೆ ಹಾಗೂ ನಮ್ಮೂರ ಹೊಳೆ ನೀರು, ಕುಡಿಯುವ ನೀರು ನಮ್ಮೆಲ್ಲರ ಜವಾಬ್ದಾರಿ, ಮಲಿನವಾಗದಂತೆ ಕಸ ಕಡ್ಡಿ ಎಸೆಯಬೇಡಿ ಎಂದು ಜವಾಬ್ದಾರಿಗಳನ್ನು ಮಾತುಗಳ ಮೂಲಕ, ಕತೆಗಳ ಮೂಲಕ, ಹಾಡಿನ ಮೂಲಕ ಈ ವಿಡಿಯೋದಲ್ಲಿ ಬಿಚ್ಚಿಟ್ಟಿದ್ದಾರೆ. ಹಾಗಾದರೆ ಪ್ರಥಮ್ ಸರ್ಕಾರಿ ಶಾಲೆ ವಿದ್ಯಾರ್ಥಿಯ ಸಂದೇಶವೇನು? ಹಾಗಾದರೆ ತಾವೇ ವೀಕ್ಷಣೆ ಮಾಡಿ. ಈ ವಿಡಿಯೋದಲ್ಲಿ ಮೂಡಿ ಬಂದಿರುವ ಪೂರ್ತಿ ವಿಡಿಯೋವನ್ನು ತಾವೇ ವೀಕ್ಷಣೆ ಮಾಡಿ.
ಒಂದೂರಾಗ ಒಂದು ಹೊಳೆ ಇತ್ತಂತ. ಆ ಊರ ಹೆಸರು ಹಳಸ್ಬಾಳ್ ಅಂತ. ಆ ಹಳಸ್ಬಾಳೊಳಗ ಭಾಳ ಜನ ಒಂದು ಸ್ಕೂಲ್ ಇತ್ತಂತ. ಆ ಸ್ಕೂಲ್ನಾಗ ಪ್ರಥಮ ಅನ್ನೋ ಎಕ್ಸಲೆಂಟ್ ಹುಡುಗಿದ್ನಂತ. ಅವನು ಎರಡನೇ ಕ್ಲಾಸಿಗೆ ಫಸ್ಟ್ ಇದ್ನಂತೆ. ಆ ಒಂದ್ ದಿವಸ ಹೊಳಿಗೆ ಬಂದಿದ್ನಂತೆ ಬೆಳಿಗ್ಗೆ. ನೋಡ್ರಿ ಹೆಂಗೈತಿ ಹೊಳೆ, ನೋಡ್ರಿ ಹೆಂಗೈತಿ ಹೊಳೆ, ಮಸ್ತ್ ಐತಲ್ಲ, ಹಸಿರಂದ್ರೆ ಹಸಿರು. ಆದ್ರೆ ಅಲ್ಲಿ ನೋಡ್ರಿ, ಅಲ್ಲಿ ಸಿಟಿ ಜನ ಬಂದೆ ಹೆಂಗ್ ಹಾಳು ಮಾಡ್ತದಾರಲ್ಲಿ ಅಮೂಲ್ಯವಾದ ನೀರನ್ನು. ನೋಡ್ರಿ ಇಲ್ಲಿ ಎಷ್ಟು ಹಸಿರು ಐತಿ ನೋಡ್ರಿ, ನೋಡ್ರಿ ನೋಡ್ರಿ ಹೆಂಗೆ ಹಸಿರು ಐತಿ ನೋಡ್ರಿ. ಆ, ನೋಡ್ರ ನೋಡ್ರಿ ಅಲ್ಲಿ ಅಲ್ಲಿ ಬ್ರಿಡ್ಜ್ ಕಟ್ಟ್ಯಾರ, ಎಷ್ಟು ಕೊಳೆ ಅದಾವ ನೀರು ನೋಡ್ರಿ. ಅಲ್ಲಿ ಕೋಲ್ ಹೆಂಗ್ ನಿಲ್ಸಾರ. ಈ ಕಡೆ ನೋಡ್ರಿ, ಈ ಕಡೆನೂ ಅಷ್ಟೇ ಬ್ರಿಡ್ಜ್ ಹೆಂಗ್ ಕಟ್ಟ್ಯಾರ ನೋಡ್ರಪ್ಪ. ಇದೆಲ್ಲ ನಿಮ್ ನೀರು ಅಮೂಲ್ಯವಾದದ್ದ. ಆ ನೋಡಿರೋ ನಮ್ಮೂರ ಹೊಳೆಯನ್ನು ಬಾರಿ ಮಸ್ತ್ ಐತಿ, ಭಾರಿ ಮಸ್ತ್ ಐತಿ. ನಮ್ಮ ಹೊಳೆಯ ನಮ್ಮ ಹೊಳೆಯ ಸುತ್ತಮುತ್ತಲು ಹಸಿರೇ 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 ಹಸಿರು. ನಮ್ಮ ಹೊಳೆಯ ನೀರು ಅಮೂಲ್ಯವಾದದ್ದು. ನೀರು ನೀರು ಕುಡಿಯುವ ನೀರು ಹೊಳೆ ನೀರು, ಕುಡಿಯುವ ನೀರು ಹೊಳೆ ನೀರು. ಅರ್ಥ ಸಿಟಿಯ ಜನರು ಬಂದು ಇಲ್ಲಿ, ಹಾ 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 ಸಿಟಿಯ ಜನರು ಬಂದು ಇಲ್ಲಿ ನೀರನ್ನು ಅಮೂಲ್ಯ ಮಾಡುತ್ತಾ, ನೀರನ್ನು ಅಮೂಲ್ಯ ಮಾಡುತ್ತಾರೆ. ನೋಡಿರೋ ಹಸಿರನ್ನು, ನೋಡಿರೋ ಹಸಿರನ್ನು, ನನ್ನ ಹಸಿರು ನಿನ್ನ ಹಸಿರು ಎಲ್ಲರ ಹಸಿರು ಮಾನ ನನ್ನ, ನನ್ನ ಹಸಿರು ನಿನ್ನ ಹಸಿರು ಎಲ್ಲರ ಹಸಿರು ನಾನು ನೀರು. ನೋಡೋಣ ಬಾರೋ ಹಸಿರು ಹೊಳೆಯ ಹಸಿರು.